ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಹಳ್ಳಿ ಕಡೆ ಮದುವೆನ ಮನೆ ಮುಂದೆ ಯಾವ ರೀತಿ ಮಾಡ್ತಾರಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಮದುಮಕ್ಕಳಿಗೆ ವಿಶ್ ಮಾಡಿ, ಇವರೇ ನೋಡ್ರಿ ಮದುಮಗಳು. ಇನ್ನೇನು ಮದುಮಗಳನ್ನೆಲ್ಲ ರೆಡಿ ಮಾಡಬೇಕನ್ನಷ್ಟರಲ್ಲಿ ಅವ್ರಿಗೆ ಏನಾದರೂ ಟಿಫಿನ್ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಇದು ಬರುವಾಗ ಗಾಡಿಯಲ್ಲಿ ಒಂದು ಸೆಲ್ಫಿ ತೊಗೊಂಡಿದ್ವಿ ಅದು. ಈಗ ನೋಡಿ ಮದುಮಗಳನ್ನ ರೆಡಿ ಮಾಡಿ, ಇದು ರಾತ್ರಿ ಹಿಂದಿನ ದಿವಸ, ನಾಳೆ ಮದುವೆ ಐತೆ ಅಂದ್ರೆ ಹಿಂದಿನ ದಿವಸ ನಾವು ಈ ರೀತಿ ಮದುಮಗಳನ್ನ ಹುಡುಗನ ಮನೆಯವ್ರಿಗೆ ಕಡೆ ಕರ್ಕೊಂಡು ಹೋಗ್ತೀವಿ. ಅವ್ರಿಗೆ ಉಡಿ ತುಂಬ್ತಾರೆ ಈ ರೀತಿ ಒಳಗಡೆ. ನೋಡಿ ಕೆಳಗಡೆ ಕಂಬಳಿ ಹಾಸಿದ್ದಾರೆ, ಕಂಬಳಿ ಹಾಸಿ ಅದ್ರ ಮೇಲೆ ಅಕ್ಕಿ ಹಾಕಿ ಈ ರೀತಿ 5 ಜನನೋ ಅಥವಾ 9 ಜನನೋ 11 ಜನನೋ ಅಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನ ಈ ರೀತಿ ಆರತಿ ಮಾಡಿ ಮದುಮಗಳಿಗೆ ಹಾರೈಸ್ತಾರೆ. ಈಗ ಅವರು ತಂದಿರೋ ಉಡಿಯನ್ನು ಈ ಮದುಮಗಳಿಗೆ ತುಂಬ್ತಾರೆ, ಗಂಡಿನ ಮನೆಯವರು ತಂದಿರೋ ಉಡಿಯನ್ನು. ಇದು ಒಳಗಡೆ ಮಾಡ್ತಾಯಿದ್ರೆ ಇದು ನೋಡಿ ಇಲ್ಲಿ ಹೊರ್ಗಡೆ ಇಡೀ ದೈವನೇ ಅಂತಾರಲ್ಲ, ದೈವ ಕುಂತಿರುತ್ತೆ ಹೊರ್ಗಡೆ. ನಾವು ಅಲ್ಲಿ ಆ ದೈವದಲ್ಲಿ ಎಷ್ಟು ಊರಿನ ಜನ ಅಥವಾ ಎಷ್ಟು ಊರಿನ ದೈವ ಇರುತ್ತಾರೋ ಅಷ್ಟು ದೈವದ ಎಲೆ ಅಡಿಕೆಯನ್ನು ಅಲ್ಲಿ ಇಟ್ಟಿರ್ತಾರೆ. ಎಲೆ ಅಡಿಕೆ ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡಿರ್ತಾರೆ. ಆ ನಂತರ ಎಲ್ಲ ಕಾರ್ಯ ಆದಮೇಲೆ ಅವರಿಗೆ ಒಂದೊಂದೇ, ಅಂದರೆ ಅದು ಒಂದು ದೈವದ ಊರು ಒಬ್ಬರಿಗೆ ಕೊಟ್ಟರೆ ಇಡೀ ಆ ಊರಿಗೆ ಕೊಟ್ಟಂತ ಅಂತ ಅರ್ಥ, ಆ ಊರಿಗೆ ಗೌರವ ಕೊಟ್ಟಂತೆ ಅರ್ಥ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ನೋಡಿಲಿ ನಮ್ಮ ಕಡೆ ಈ ರೀತಿ ಎಂಗೇಜ್ಮೆಂಟ್ ದಿನ ಈ ರೀತಿ ಮಾಡ್ತಾರೆ ನೋಡಿ. ಒಂದೊಂದು ಸಕ್ಕರೆದು ಅದು ಒಂದೊಂದು ಊರಿನವ್ರಿಗೆ ಹೆಸರು ಕೂಗಿ ಕೊಡ್ತಾರೆ. ಹಾಗೆ ಎಲ್ಲರ ಬಾಯಿನೂ ಸಿಹಿ ಆಗಲಿ ಅಂತೇಳಿ ಒಂದು ಪ್ಲೇಟ್ ತುಂಬ ಸಕ್ಕರೆನ ಹಾಕಿ ಕೂಡ ಇಟ್ಟಿರ್ತಾರೆ. ಅದನ್ನು ಒಬ್ರಿಗೂ ಬಿಡಲಾರ್ದಂಗೆ ಎಲ್ಲರಿಗೂ ನೋಡಿಲಿ ಎಷ್ಟು ಜನ ಇದ್ದಾರೆ ಎಲ್ಲರಿಗೂ ಕೊಟ್ಟಿರ್ತಾರೆ. ಈಗ ನೋಡಿ ಒಳಗಡೆ ಬಂದು ಫೋಟೋಶೂಟ್ ನಡೀತಾ ಇದೆ. ಇವ್ರು ಯಾರು, ನಾವು ಒಬ್ಬರನ್ನೇ ಮದುಮಗಳನ್ನಾಗಿ ಮಾಡೋದಿಲ್ಲ, ಪಕ್ಕಕ್ಕೆ ಒಂದು ಹುಡುಗಿನ ಸೊಸೆ ಆಗೋರು ಇರ್ತಾರಲ್ಲ ಅವ್ರನ್ನ ಈ ರೀತಿ ಮದುಮಗಳನ್ನ ಮಾಡಿ ಫೋಟೋಶೂಟ್ ಮಾಡಿದ್ವಿ. ಈಗ ನೋಡಿ ಅಲ್ಲಿ ಚೆನ್ನಾಗಿ ಬರಲಿಲ್ಲ ಅಲ್ವಾ, ಅದಕ್ಕೆ ಮೇಲ್ಗಡೆ ಬಂದು ಫೋಟೋಶೂಟು ನಡೀತಾ ಇದೆ ನೋಡಿ. ಎಲ್ಲರೂ ಊಟ ಮಾಡಿ ಮಕ್ಕೊಂಡಿದ್ರು. ನಾನು, ನಮ್ಮ ಅಜ್ಜಿಯವರು, ಇನ್ನೊಬ್ಬರು ಇದ್ದರು. ಮದುಮಗಳನ್ನ ಕರ್ಕೊಂಡು ಇಲ್ಲಿ ಮೇಲ್ಗಡೆ ಬಂದು ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ ನೋಡಿ. ಯಾವ ರೀತಿ ಚೆನ್ನಾಗಿ ಬಂದಿದೆ ಇಲ್ಲ ಅಂಥೇಳಿ ಕಮೆಂಟ್ ಮಾಡಿ ನೋಡಿ. ಈ ರೀತಿ ಮಾಡ್ತಾಯಿದ್ದೀವಿ. ಆಗಲೇ ಸ್ಮೈಲು ಹೀಗೆ ಮಲ್ಕೊಂಡಿರೋ ಹಾಗೆ, ಈಗ ನೋಡಿ ಒಬ್ರನ್ನೊಬ್ಬರು ನೋಡುತ್ತಿರೋ ಹಾಗೆ ಚೆನ್ನಾಗಿ ಬಂದಿದೆ ಅಲ್ಲ. ಇದನ್ನು ಪೋಸ್ ಚೆನ್ನಾಗಿದೆ. ನಮಗಂತೂ ತುಂಬಾ ಖುಷಿ ಆಯಿತು ಆ ಫೋಟೋಶೂಟ್ ನೋಡಿ. ಇಲ್ಲಿ ನೋಡಿ ಬಚ್ಚಿಟ್ಕೊಂಡು ಈ ರೀತಿ ನೋಡೋದು. ಹುಡುಗ ಹುಡುಗಿ ಮಾತ್ರ ಸೂಪರ್ ಆಗಿದ್ದಾರೆ. ಎಲ್ಲರೂ ಆಶೀರ್ವಾದ ಮಾಡಿ ಈ ನವ ಜೋಡಿಗೆ ಹಾರೈಸಿ ನೋಡಿ. ತುಂಬ ಸ್ಮೈಲ್. ಅದು ನೀರಿನ ಹಿಂದೆ ನೀರು ಹಾಕೋ ರೀತಿ ಫೋಟೋಶೂಟ್ ನಡೀತಾ ಇತ್ತು. ಈಗ ಮಳೆ ಬರ್ತಾ ಇದೆ, ಕೊಡೆ ಇಡೋ ರೀತಿಯಲ್ಲಿ ಮೇಲ್ಗಡೆ ನೀರನ್ನು ಹಾಕಿ ಅದರಲ್ಲಿ ಫೋಟೋ ತೆಗಿತಾ ಇದ್ರು.
ತುಂಬ ಎಲ್ಲ ಚೆನ್ನಾಗಿ ಬಂದಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ರಾತ್ರಿ ಎಲ್ಲ ಈ ಫೋಟೋ ಶೂಟ್ ನೋಡೋದ್ರಲ್ಲಿ. ಆನಂತರ ಇಲ್ಲಿ ನೋಡಿ ಮಳೆಯಲ್ಲಿ ಆಟ ಆಡೋ ರೀತಿಯಲ್ಲಿ ಇದು ಒಂದು ಫೋಟೋಶೂಟ್. ಇಷ್ಟು ಇದು ಮುಗೀತು ನೈಟ್. ಬೆಳಗ್ಗೆ ಈಗ ನೋಡಿರಿ ಮದುಮಕ್ಕಳನ್ನ ಮಾಡಬೇಕಲ್ವ, ಮಾಡ್ತಾಯಿದ್ದೀವಿ ನೋಡಿ. ನಾವು ಇಲ್ಲಿ ಮನೆಗಡೆ ಅಲ್ಲಿ ನೋಡಿ ಹಿಂದೆ ಒಂದು ಪೇಂಟ್ ಕಾಣ್ತಾ ಇದೆ ಅಲ್ವಾ ನಿಮ್ಗೆ, ಆ ಪೇಂಟ್ ನಾವು ಮದುವೆ ಮಾಡಿಸೋ ಗಂಡಿನ ಮನೆಯಲ್ಲಿ ಪೇಂಟ್ ಮಾಡಿಸ್ತಾರೆ. ಇದು ಬಾಸಿಂಗ ಲಕ್ಷ್ಮೀದು ಅಥವಾ ಹೆಣ್ಮಗಳು ಈ ರೀತಿ ಕೊಡ ಹೊತ್ಕೊಂಬರೋದು, ಅಲ್ಲಿ ಹಿಂದ್ಗಡೆ ಅವ್ರ ಹಿಂದ್ಗಡೆ ಕಾಣ್ತಾ ಇದೆ ಅಲ್ವಾ ಆ ಪೇಂಟ್ನ ಗಂಡಿನ ಮನೆಯಲ್ಲಿ ನಾವು ಮಾಡಿಸ್ತೀವಿ. ಅವ್ರು ನೋಡ್ರಿ ಇಲ್ಲಿ ಇದು ನೋಡಿ ನಮ್ಮ ಅತ್ತೆಯವರು ನೋಡ್ರಿ ಇಲ್ಲಿ ಮದುಮಕ್ಕಳಿಗೆ ಮದುಮಗ ಮತ್ತು ಮದುಮಗಳಿಗೆ ತುಂಬ ಎಲ್ಲ ಕೈಗೆ ಕಾಲಿಗೆ ಮುಖಕ್ಕೆ ಎಲ್ಲ ಕಡೆಯಿಂದ ಅರಿಶಿಣನ ಹಚ್ತಾ ಇದ್ದಾರೆ ನೋಡಿ. ನಾವು ಹುಡುಗಿ ಕಡೆಯವರು. ಇಲ್ಲಿ ನೋಡಿ ನಾನು ಕೂಡ ಎಲ್ಲ ಕಡೆ ಅರಿಶಿನ ಹಚ್ಚಿ ಫೋಟೋ ತೆಗೆಸ್ಕೊಳ್ತಾ ಇದ್ದೀನಿ ನೋಡಿ ಯಾವ ರೀತಿ. ನಾನು ಹಿಂದ್ಗಡೆ ಕೂರಬೇಕಿತ್ತಲ್ಲ, ಹಾಗಾಗಿ ಹಳೆ ಸೀರೆನ ಉಟ್ಕೊಂಡಿದ್ದೆ. ಈಗ ನೋಡಿ ಅಂದ್ರದಲ್ಲಿ ನಮಗೆ ನೀರು ಹಾಕ್ತಾ ಇದ್ದಾರೆ. ಅಂದರೆ ಈ ಹಳ್ಳಿ ಕಡೆ ಎಲ್ಲ ನಮಗೆ ಹೊರ್ಗಡೆನೇ ಅಂದ್ರ ಚಪ್ಪರ ಹಾಕಿರ್ತಾರಲ್ಲ ತೆಂಗಿನ ಗರಿಗ್ಲಿಂತ್ರ, ಅದರಲ್ಲೇ ನಮಗೆ ನೀರು ಹಾಕಿರ್ತಾರೆ. ಕೆಳಗಡೆ ನಾವು ಶಾವಿಗೆ ಮಣಿ ಮತ್ತು ಒನಕೆ ಕುಟ್ತೀವಲ್ಲ ಒಳ್ಳಲ್ಲಿ ಒನಕೆ, ಆ ಒನಕೆ ಮತ್ತು ಶಾವಿಗೆ ಮಣಿ ಮೇಲೆ ಇಟ್ಟು ಕುಂದಿರ್ಸಿರ್ತಾರೆ ನಮಗೆ. ನೋಡಿ ಇಲ್ಲಿ ಮದುಮಗ ಅವ್ರ ಹಿಂದ್ಗಡೆ ಅವ್ರ ಅತ್ತೆ ಅಥವಾ ಅಕ್ಕವರು ಯಾರಾದರೂ ಕೂರ್ತಾರೆ. ಇಲ್ಲಿ ನಮ್ಮ ಮದುಮಗಳು ಕಡೆ ಅಂತ ನಾವು ಅಣ್ಣನ ಹೆಂಡ್ತಿ ಆಗ್ತೀವಲ್ಲ, ಹಾಗಾಗಿ ನನ್ನನ್ನು ಕೂರಿಸಿದ್ದಾರೆ. ಈಗ ನಾವು 4 ಜನ ಇದ್ದೀವಿ, ಇನ್ನೊಬ್ಬರನ್ನ ಕುಂದರಿಸ್ತಾರೆ ಅಲ್ಲಿ ಮದುಮಗಳನ್ನ ಅಕ್ಕನ್ನ ಕುಂದರಿಸಿ ಒಟ್ಟು 5 ಜನನ ಮಾಡ್ತಾರೆ ನೋಡಿ. ಅಲ್ಲಿ ಇನ್ನೊಬ್ರು ಕುಂತ್ರಲ್ಲ ಅವರು. ಈ ರೀತಿಯಾಗಿ ನೋಡಿ ಎಲ್ಲರಿಗೂ 5 ಜನಕ್ಕೂ ತಲೆ ಕೊಬ್ಬರಿ ಎಣ್ಣೆ ಹಚ್ಚಿ ಮತ್ತು ಎಲ್ಲ 5 ಜನಕ್ಕೂ ಅರಿಶಿಣನ ಹಚ್ತಾರೆ. ನಾನು ನೋಡಿ ಹಿಂದ್ಗಡೆ ಕುಂತೀನಿ, ನಾನು ಅಲ್ಲಿ ಕುಂತೀನಿ. ಫೋಟೋ ಶೂಟ್ ಮಾಡೋರು ಇದು ಸಾರಿ ವೀಡಿಯೋ ಶೂಟ್ ಮಾಡೋರು ಯಾರಂತ ಕೇಳ್ತೀರಾ? ನಮ್ಮ ಮೇಡಮ್ ಅಂದರೆ ನನ್ನ ಮಗಳು ನೋಡಿರಿ ವೀಡಿಯೋ ಮಾಡ್ತಾ ಇದ್ದಾಳೆ. ವೀಡಿಯೋ ನೋಡಿ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದಾಳೆ ವೀಡಿಯೋನ. ಅವಳಿಗೊಂದು ಕಮೆಂಟ್ ಮಾಡಿ ನೋಡಿ. ಈ ರೀತಿಯಾಗಿ ಕೈಗೆ ಮತ್ತು ಕಾಲಿಗೆ ಎಲ್ಲ ಕಡೆಯೂ ಅರಿಶಿಣನ ಹಚ್ತಾರೆ. ಆಗಲೇ ಹೇಳಿದ್ನಲ್ಲ ನೋಡಿ ಅಲ್ಲಿ ಒಣಕೆ ಮತ್ತು ಶಾವಿಗೆ ಮಣಿ ಈಗ ಕಾಣ್ತಾ ಇದೆ ಅಲ್ವಾ, ಅದ್ರ ಮೇಲ್ಗಡೆನೆ ನಮಗೆ ಕುಂದರ್ಸಿರ್ತಾರೆ. ಮುಂದೆ ಮತ್ತು ಹಿಂದೆ ನಾವು ಕುಂತಿರೋದೆಲ್ಲ ಅಲ್ಲೇ. ಈಗ ನೋಡಿ ಅರಿಶಿನ ಹಚ್ಚಿ ಎಲ್ಲ ಮುಗೀತು. ಈಗ ನಮ್ಗೆ ಗಂಗೆಗೆ ಹೋಗಿ ಬಂದಿರ್ತಾರೆ, 5 ಕೊಡ ಹೋಗಿ ಬಾವಿಲಿಂತ್ರ ನೀರು ತಂದಿರ್ತಾರೆ. ಆ ತಣ್ಣೀರನ್ನೇ ಹಾಕ್ಬಿಡ್ತಾರೆ ನೋಡಿ ಇಲ್ಲಿ ಹೆಂಗಾಗ್ಬಿಡುತ್ತೆ, ಅಬ್ಬಾ ಫುಲ್ ತಣ್ಣಗಿರ್ತಾವೆ ನೀರು. ನೋಡಿ ಈಗ ನೀರು ಹಾಕ್ತಾರೆ ಗಂಡಿಗೆ, ಮದುಮಗೊಬ್ಬರು ಮದುಮಕ್ಳಿಗೊಬ್ಬರು, ನಮಗೆ ಹಿಂದೆ ಕುಂತವ್ರಿಗೂ. ನೋಡಿಲ್ಲಿ ಅವಳಿಗೆ ತಣ್ಣೀರು ಆಗಿ ಬರೋದಿಲ್ಲ, ಒಂಥರ ಉಸಿರುಗಟ್ದಂಗೆ ಆಗ್ತಾಯಿತ್ತು ನೋಡ್ರಿ ಅಲ್ಲಿ, ಅದಕ್ಕೆ ಆ ರೀತಿ ಮಾಡ್ತಾ ಇದ್ದಾಳೆ.
ಬಿಸಿನೀರು ಮಿಕ್ಸ್ ಮಾಡೀನಿ ಅಂತ ಹೇಳಿದರು, ಬಟ್ ಬಿಸಿನೀರು ಹಾಕಿದ್ದಿಲ್ಲ, ತಣ್ಣೀರಲ್ಲಿ ಸ್ನಾನ ಮಾಡಿಸ್ತಾಯಿದ್ರು. ನಾನು ಹಿಂದ್ಗಡೆ ಕುಂತಿದ್ದೆ, ನನಗೂ ಹಾಕ್ತಾಯಿದ್ರು. ಮತ್ತು ಅವಳಿಗೂ ಚೆನ್ನಾಗಿ ರೆಡಿ ಆಗಬೇಕಲ್ಲ ಆಮೇಲೆ ಸ್ಟೇಜ್ ಮೇಲೆ ಹೋಗೋಕ್ಕೆ, ಹಾಗಾಗಿ ಫಸ್ಟ್ ಅವಳಿಗೆ ಇದು ಮಾಡಿ. ಅಲ್ಲಿ ನೋಡಿ, ತಣ್ಣೀರು ಹಾಕಬೇಡಿ, ಮೆಲ್ಕು ಹಾಕ್ರಿ ಮೆಲ್ಕು ಹಾಕ್ರಿ ಅಂತಾರೆ. ಎಷ್ಟು ಕೇರಿಂಗ್ ಮಾಡಕತ್ತಾರೆ ನೋಡಿರಿ ಇವಾಗಲೇ ಹುಡುಗಿಗೆ. ಸ್ವಲ್ಪ ಬಿಸಿನೀರಿದ್ರೆ ತೊಗೊಂಬರ್ರಿ ಅಂತ ಹೇಳಿ ಹೇಳಕತ್ತಿದ್ರು. ಹಾಗಾಗಿ ನೋಡ್ಕೊಂಡು ಹಾಕ್ರಿ, ತಲೆ ಮೇಲೆ ಹಾಕ್ಬೇಡ್ರಿ ನೀರು, ಮೈ ಮೇಲೆಲ್ಲ ಹಾಕ್ರಿ ಅಂತ ಹೇಳಕತ್ತಿದ್ಲು. ಹಾಗಾಗಿ ಈಗ ಸ್ವಲ್ಪ ಸಮಾಧಾನ ಆಯಿತು. ತಣ್ಣೀರಲ್ವ, ಬಾವಿಲಿಂತ್ರ ತಂದಿದ್ರು, ಫುಲ್ ತಣ್ಣಗಿದ್ವು ಅವು. ಹಾಗಾಗಿ ಆಗ ಅನ್ನಿಸ್ತು, ಒಬ್ಬೊಬ್ರಿಗೆ ಕೋಲ್ಡ್ ಆಗಿ ಬರೋಂಗಿಲ್ಲ ನೋಡ್ರಿ ಇಲ್ಲಿ. ಈಗ ನನಗೆ ಹಾಕಾಕತ್ತಾರ ನೋಡ್ರಿ ಅಲ್ಲಿ ಹಿಂದೆ ಅರ್ಶಿನ ಎಲ್ಲ ಹಂಗೆ ಇತ್ತು ತಕ್ಕೋ ಅಂತೇಳಿ ಹೇಳಕತ್ತಿದ್ರು ನಮ್ಮ ಅತ್ತೆಯವ್ರು. ನೀರು ಹಾಕಾಕತ್ತಾರ ನೋಡ್ರಿ ಅಲ್ಲಿ ನನಗೆ ಹಿಂದ್ಗಡೆ. ಅವ್ರು ನಮ್ಮ ಅಂಟಿಯವ್ರು ನೋಡ್ರಿ. ಹಿಂದೆಲ್ಲ ಹುಡ್ರು ಅಡ್ಡ ಬರಾಕತ್ತಿದ್ದು, ನನ್ನ ಮಗಳೇ ಈ ಸರಿ ಎಮ್ಮೆ ಅಂತಂದೇಳಿ ಹೇಳಕತ್ತಿದ್ಲು. ಆದರೂ ಅಷ್ಟರಲ್ಲಿ ಅಷ್ಟು ಗದ್ದಲದಲ್ಲಿ ಅವಳು ಚೆನ್ನಾಗಿಯೇ ವೀಡಿಯೋ ಮಾಡಿದ್ದಾಳೆ. ಈ ವಿಡಿಯೋ ನೋಡಿದ್ಮೇಲೆ ನನಗೇನೆ ಒಂಥರ ಖುಷಿ ಆಯಿತು, ಚೆನ್ನಾಗಿ ಮಾಡಿದಾಳಲ್ಲ ಅಂಥೇಳಿ ಅಲ್ವಾ. ನೋಡಿ, ಈ ರೀತಿ ಬ್ಯಾಂಡು ಬಾಜು ಅಂದರೆ ಪಿಪಿ ಏನಂತೀರ ಅದೆಲ್ಲ ಬಾರಿಸ್ಕೊತಾನೆ ಈ ರೀತಿ ನಮ್ಮ ಕಡೆ ಮದುಮಕ್ಕಳನ್ನ ಮಾಡಿ ಅಂದ್ರದಲ್ಲೇ ನೀರು ಹಾಕ್ತಾರೆ. ನಮಗೆ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಸ್ತಾರೆ. ತಾಳಿ ಕಟ್ಟೋ ಅವಕ್ಕೆ ಯಾವ ಸೀರೆ ಉಟ್ಕೋಬೇಕು ಇಲ್ಲೇ ಕೊಡ್ತಾರೆ ನಮಗೆ ಸೀರೆ ಉಟ್ಕೊಳ್ಳಿಕ್ಕೆ. ನಾವು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಸೀರೆ ಉಟ್ಕೊಂಡು ಆನಂತರ ಒಳಗೆ ಹೋಗಬೇಕು. ಈಗ ನೋಡಿ ತಾಳಿ ಶಾಸ್ತ್ರ ನಡೀತಾ ಇದೆ. ಈಗೆಲ್ಲ ರೆಡಿಯಾಗಿದೆ. ನಾನು ಮದುಮಗಳನ್ನ ರೆಡಿ ಮಾಡಿ ಕಳಿಸಿ ನಾನು ರೆಡಿಯಾಗಿ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಈಗ ನೋಡಿ, ಈಗ ನಾನೇ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿ ತಾಳಿ ಪೂಜೆ ಮಾಡ್ತಾಯಿದ್ದಾರೆ ಪುರೋಹಿತರು. ಈ ರೀತಿ ಮನೆಯಲ್ಲೇ ಮಾಡ್ತಾರೆ ನೋಡಿ. ಇಲ್ಲಿ ಕೂಡ ಕಂಬಳಿನೇ ಹಾಸಿ ಮಾಡ್ತಾಯಿದ್ದಾರೆ. ಇದು ನೋಡಿ ಆಲ್ಗಡಗ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅದನ್ನು ಮದುಮಗಳಿಗೆ ಹಾಕ್ತಾ ಇದ್ದಾರೆ ನೋಡ್ರಿ. ಮದುಮಗ ಬಾಸಿಂಗ ಸ್ವಲ್ಪ ಟೈಟಾಗಿ ಇತ್ತು ಅಂತ ಅನಿಸುತ್ತೆ ಪಾಪ. ನೋಡಿಲಿ ಈ ರೀತಿಯಾಗಿ ಫೋಟೋ ಶೂಟು. ಈಗ ಅವು ಕಾಲುಂಗುರ ಕೈಯಲ್ಲಿ ಎರಡನ್ನು ಇಡಿಸ್ತಾ ಇದ್ದಾರೆ ನೋಡಿರಿ. ನಮ್ಮ ಕಡೆ ಈ ರೀತಿ ಒಂದು ಕಿರು ಬೆರಳಲ್ಲಿ ಎರಡು ಕಾಲುಂಗುರಗಳನ್ನು ಇಡಿಸ್ತಾರೆ. ಈಗ ನೋಡಿ ತಾಳಿ ಕೊಡ್ತಾ ಇದ್ದಾರೆ. ತಾಳಿಗೆ ಮಂತ್ರ ಹೇಳಕತ್ತಾರ ನೋಡ್ರಿ. ತಾಳಿ ಮಾತ್ರ ಸಖತ್ತಾಗಿದ್ವು. ಈಗಿನ ಬಂಗಾರದ ರೇಟ್ ಅಂತೂ ತುಂಬ ಹೆಚ್ಚಾಗ್ಬಿಟ್ಟಿದೆ. ಈಗ ಮದುವೆ ಸೀಸನ್, ಈಗಾದರೂ ಸ್ವಲ್ಪ ಬಂಗಾರದ ರೇಟ್ ಕಡಿಮೆ ಮಾಡಿದರೆ ಚಲೋ. ಸ್ವಲ್ಪ ಬಡವ್ರಿಗೆ ಎರಡು ತಾಳಿ ತೊಗೊಳೋಷ್ಟಾದರೂ ಇದು ಶಕ್ತಿ ಬೇಕಲ್ವ. ಅಷ್ಟಾದ್ರೂ ಇಷ್ಟು ಇದಕ್ಕೇ 20-30 ಸಾವಿರ ರೂಪಾಯಿ ಎರಡು ತಾಳಿಗೇನೆ ಅಂದರೆ ಪಾಪ ಅವ್ರು ಎಲ್ಲೋಗಬೇಕು, ಮತ್ತು ಗಂಡಿಗೆ ಮಗಳಿಗೆ ಏನು ಮಾಡಿಸಿ ಹಾಕಬೇಕು. ಈಗ ನೋಡಿ ಮಾಂಗಲ್ಯ ಧಾರಣೆ ನಡೀತಾ ಇದೆ. ಎಲ್ಲರೂ ಆಶೀರ್ವಾದ ಮಾಡಿ ನಮ್ಮ ಮಧು ಮತ್ತು ಮದುಮಗಳಿಗೆ. ತುಂಬ ಚೆನ್ನಾಗಾಯಿತು.
ಈಗ ನೋಡಿ, ಫಸ್ಟ್ ಟೈಮ್ ಅವರು ಆಟದಲ್ಲಿ ಗೆದ್ದು ಮುತ್ತು ಸಿಕ್ಕಿತ್ತು. ಹಾಗಾಗಿ ಈಗ ಮೂಗಿಗೆ ಮುತ್ತು ಅಂತ ಇಡ್ತಾ ಇದ್ದಾರೆ. ಈಗ ಇನ್ನೊಂದು ಸಲ ಆಟ ಆಡಿಸ್ತಾ ಇದ್ದಾರೆ ನೋಡಿ, ಯಾರಿಗೆ ಸಿಗುತ್ತೆ ನೋಡೋಣ. ನೋಡಿ, ನಮ್ಮ ಹುಡುಗಿಗೇನೆ ಸಿಕ್ತು ಮುತ್ತು. ಈಗ ಹೇಳ್ತಾರೆ ನೋಡ್ರಿ, ಅದು ಮುತ್ತು ಸಿಕ್ತು, ಮುತ್ತಿನಂಥ ಗಂಡ ಸಿಕ್ಕ, ಮಗು ಅಳಾಕತ್ತೈತಿ, ಈಗ ಆಫೀಸಿಗೆ ಹೋಗೋದು ಲೇಟ್ ಆಗೈತಿ, ಎತ್ಕೊಬರ್ರಿ, ಡಬ್ಬಿ ಕಟ್ತೀನಿ ಅಂಥೇಳಿ ಏನೇನೋ ಹೇಳಾಕತ್ತಿದ್ರು ಅವರು. ತುಂಬ ಖುಷಿ ಆಯಿತು ಅದನ್ನೆಲ್ಲ ಕೇಳಿ. ಆನಂತರ ಇಲ್ಲಿ ಕನ್ಯಾದಾನನ ಮಾಡಿಸಿದ್ರು. ಆನಂತರ ಇಲ್ಲಿ ನೋಡಿ, ಇದು ಸಪ್ತಪದಿ ಅಂತಾರಲ್ವ, ಅದನ್ನು ಈ ರೀತಿ ಮಾಡ್ತಾರೆ ನೋಡ್ರಿ. ಇಲ್ಲಿ ಈ ರೀತಿ 7 ಸುತ್ತುಗಳನ್ನು ಒಂದೊಂದು ಬಳ್ಳಾಗಿ ಈ ರೀತಿಯಾಗಿ ಮಾಡಿಸ್ತಾರೆ ನೋಡ್ರಿ. ಈಗ ಎದ್ದು ಹೊರಗಡೆ ಇದು ಏನಪ್ಪ ಅರುಂಧತಿ ನಕ್ಷತ್ರನ ತೋರ್ಸಕ್ಕೆ ಕರ್ಕೊಂಬಂದಾರ ನೋಡ್ರಿ. ಅಲ್ಲಿ ನೋಡ್ರಿ, ಅರುಂಧತಿ ನಕ್ಷತ್ರ ಕಾಣಿಸ್ತಾಕತೈತಾ ಅಂತ ಕೇಳಾಕತ್ತಿದ್ದೆ ನಾನು, ಸೂರ್ಯ ಕಾಣಕತ್ತಾನ ಅಂಥೇಳಿ ಸ್ಮೈಲ್ ಮಾಡಾಕತ್ತಿದ್ರು. ಜೋಡಿ ಮಾತ್ರ ಸೂಪರ್ ಆಗಿದೆ. ಅಲ್ಲಿ ನೋಡಿ ಅಂತೇಳಿ ಅವ್ರು ತೋರಿಸೋ ಹಾಗೆ ಎಲ್ಲಿ ಕಾಣ್ತಾ ಇಲ್ಲ ಅಂತ ಮದುಮಗಳು ಈ ರೀತಿ ಈ ಫೋಸ್ನೊಳಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತಲ್ವ. ಈಗ ನೋಡಿ, ತಾಳಿ ಶಾಸ್ತ್ರ ಎಲ್ಲ ಮುಗಿದಿದೆ. ಸಾವಿರಾರು ಕಣ್ಣು ಬಿದ್ದಿರ್ತಾವೆ, ಹಾಗಾಗಿ ಯಾವ ದೃಷ್ಟಿನೂ ಆಗಬಾರ್ದು ಅಂತೇಳಿ ನಮ್ಮ ಕಡೆ ನೋಡಿ ಈ ರೀತಿ ಹಿಟ್ಟಿನಲ್ಲಿ ಈ ರೀತಿ ದೀಪ ಮಾಡಿ ಅದರಲ್ಲಿ ಬತ್ತಿ ಎಣ್ಣೆ ಹಾಕಿ, ಮತ್ತು ಇದು ಕುಡುಗೋಲು ಅಂತಾರಲ್ಲ, ಕತ್ತಿ ಏನಂತಾರೆ ಅದು, ಮತ್ತು ತಲೆ ಮೇಲೆ ಈ ರೀತಿ ಕಂಬಳಿಯನ್ನು ಹಾಕ್ಕೊಂಡು, ಕಂಬಳಿ ಕಪ್ಪು ಇರ್ತೈತಲ್ಲ ಅದ್ರಲಿಂತ್ರ ನೆದರು ತೆಗೆದ್ರೆ ಯಾವುದೇ ದೃಷ್ಟಿ ದೋಷ ಇರೋದಿಲ್ಲ ಅಂಥೇಳಿ ಇಬ್ಬರಿಗೂ ಮೂರು ಮೂರು ಸಲ ದೃಷ್ಟಿ ನಿವಾರಣೆಯನ್ನು ಮಾಡಿ ಅದನ್ನು ದೂರದ ಮೂರು ದಾರಿಯಲ್ಲಿ ಕಲಿತಾವಲ್ಲ ಅಲ್ಲಿ ಹೋಗಿ ಹಾಕಿ ಬರ್ತಾರೆ ನೋಡಿ. ಅಜ್ಜರು ಈ ರೀತಿ ದೃಷ್ಟಿ ತೆಗೆದು ಹೋಗ್ತಾ ಇದ್ದಾರೆ. ಈಗ ಊಟ ಮಾಡೋಣ ಬನ್ನಿ. ಜಿಲೇಬಿ, ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಬೂಂದಿ, ಖಾರ ಬೂಂದಿ, ರೊಟ್ಟಿ, ಸೊಪ್ಪು, ಸೌತೆಕಾಯಿ, ಕ್ಯಾರೆಟು, ಮತ್ತು ಅನ್ನ ಸಾಂಬಾರು, ಪಲಾವು, ಮಜ್ಜಿಗೆ, ಸಂಡಿಗೆ ಎಲ್ಲ ತಿಂದ್ವಿ. ಇನ್ನು ನೋಡೋ ಮಗಳಿಗೆ ಸಾಮಾನು ಕೊಡಬೇಕಲ್ಲ, ನಾವೆಲ್ಲ ತಂದಿದ್ವಿ ಟ್ಯಾಕ್ಟ್ರಿ ಒಳಗೆ. ಇವ್ರು ನಮ್ಮ ಅತ್ತೆಯರು ಇಬ್ಬರು ಕೊಡೋಣ ಹೊತ್ಕೊಂಡಾರ. ಈ ರೀತಿ ಎಲ್ಲರೂ ಒಂದೊಂದು ಪಾತ್ರೆನ ಹಿಡ್ಕೊಂಡಾರ ನೋಡ್ರಿ. ಇಲ್ಲಿ ನಾವು ಏನೇನು ಒಂದು ಬಿಡ್ಲಾರ್ದಂಗೆ ಎಲ್ಲ ಪಾತ್ರೆನೂ ತಂದಿರ್ತೀವಲ್ಲ, ಆ ಪಾತ್ರೆನ ಕೆಳಗೆ ಬೀಳಿಸ್ಬೇಡ್ರಿ ಅಂತೇಳಿ ಬೈಯಾಕತ್ತಿದ್ರು. ಈ ರೀತಿ ಹಿಡ್ಕೊಂಡು ನೋಡ್ರಿ, ಇಲ್ಲಿ ಮನ್ವಿತಾ ಕ್ಯೂಟ್ ಕಾಣಕತ್ತಾಳ, ಸೋನು ಬಂದ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಪೀಪಿ ಬಾಂಡು ಬಾಜೆ ಬಾರಿಸ್ಕೊಂತ ಗಂಡಿನ ಮನೆಯವ್ರಿಗೆ ಸಾಮಾನು ಕೊಡೋಕ್ಕೆ ಹೊರಡಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಬಂದ್ವಿ ನೋಡ್ರಿ, ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನೋಡ್ರಿ ಇಲ್ಲಿ ಬರ್ತಾ ಇದ್ರಲ್ಲ, ಇದೇ ನೋಡ್ರಿ ಆಂಧ್ರದಲ್ಲಿ ಆಗಲೇ ಸ್ನಾನ ಮಾಡಿಸಿದ್ ನೋಡಿದ್ರಲ್ಲ. ನಾವು ಹುಡುಗನ ಮನೆ ಒಂದು ಮನೆ ಇದೆ ನೋಡ್ರಿ, ಮದುಮಗನ ಮನೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಕ್ಸಿದ್ರು ನೋಡಿ. ಇದು ಒಳಗಡೆ ಈಗ ನೋಡಿ, ನಮ್ಮ ಅತ್ತೆಯವರಿಬ್ಬರು ಕೊಡ ಹೊತ್ಕೊಂಡ್ ಬಂದಿದ್ರಲ್ಲ, ಅವ್ರಿಗೆ ಸೀರೆ ಹಾಕ್ಬಿಟ್ಟು ಕೊಡ ಇಳಿಸ್ಕೊಂಡು ಒಳಗೆ ಕರ್ಕೊಳ್ತಾರೆ. ಸೀರೆ ಮತ್ತು ಬ್ಲೌಸ್ ಪೀಸನ್ನು ಕೊಡ್ತಾರೆ ನೋಡಿ. ಈ ರೀತಿಯಾಗಿ ಕೊಡನ ಯಾರು ಹೊತ್ಕೊಂಡು ಬಂದಿರ್ತಾರ ಅವ್ರಿಗೆ ಒಂದೊಂದು ಸೀರೆ ಮತ್ತು ಒಂದೊಂದು ಬ್ಲೌಸನ್ನು ಹೆಗಲಿಗೆ ಹಾಕಿ ಈ ರೀತಿ ಕೊಡಗಳನ್ನು ಇಳಿಸ್ಕೊಂಡು ಒಳಗೆ ಒಯ್ತಾರೆ. ಈ ಉಳ್ಕಿದವರೆಲ್ಲರೂ ನೋಡ್ರಿ, ಇಲ್ಲಿ ಸಾಮಾನು ಒಂದೊಂದು ಒಂದೊಂದು ಹಿಡ್ಕೊಂಡು ಬಂದಿರ್ತಾರಲ್ಲ, ಸುಮ್ಮ ತಮಾಷೆಗಾಗಿ ನೋಡಿ ನಮಗೆ ಕಾಣಿಕೆ ಕೊಟ್ಟರೆ ನಾವು ಸಾಮಾನು ಕೊಡ್ತೀವಿ, ಇಲ್ಲಾಂದ್ರೆ ಕೊಡೋಂಗಿಲ್ಲ ಅಂತ ಅವರು 501 ಕೊಡೋಕೆ ಬಂದರು. ಇಲ್ಲ ನಮಗೆ 1000 ರೂಪಾಯಿ ಬೇಕು, 1001 ಬೇಕಂತೇಳಿ ಹುಡುಗರು ತಮಾಷೆ ಮಾಡ್ತಾಯಿದ್ರು. ಹಾಗೆ ಇರಲಿ ತಗೋರಿ ಅಂತೇಳಿ ತೊಗೊಂಡ್ರು. ಆನಂತರ ನೋಡ್ರಿ ಇಲ್ಲಿ ಎಲ್ಲ ಪಾತ್ರೆಯನ್ನು ಒಳಗೆ.